ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರನ್ನು ನಮ್ಮ ಎಸ್ ರಮೇಶ್ ಅವರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನ ಎಲ್ಲ ಜನತೆಗೂ ಮತ್ತು ಆಸ್ಟರ್ ವೈಟ್ ಫೀಲ್ಡ್ ಆಸ್ಪತ್ರೆ ಸಿಬ್ಬಂದಿಗರು ಮತ್ತು ನಮ್ಮ ಡಾಕ್ಟರ್ ಆದ ಸತೀಶ್ ರುದ್ರಪ್ಪ ಸಾರು ಮತ್ತು ರೋಟರಿ ಬೆಂಗಳೂರು IT card Jagadish sir ಅವರು ಮತ್ತು ಎಲ್ಲ ನಮ್ಮ ರೋಟರಿ ಸದಸ್ಯರು ಎಲ್ಲ ಸೇರಿ ಇವತ್ತು ಮೂರ್ಛೆ ರೋಗ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಮಾರುತಿ ಸ್ಕೂಲಲ್ಲಿ ನಡೆಸ್ಬೇಕಂತ ಕೇಳಿದಾಗ ನಮ್ಮ ಶ್ರೀಧರ್ ಸರನ್ನು ಅವರು ಮನಸ್ಫೂರ್ತಿಯಿಂದ ಇಲ್ಲೇ ಮಾಡಿ, ನಿಮಗೆ ಏನು ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ ಅಂತೇಳಿ ನಮ್ಗೆ ಇದು ಕೊಟ್ಟರು. ಅದೇ ರೀತಿ ನಮ್ಮ ಶ್ರೀನಿವಾಸ್ ಸರ್ ಅವರು ಕೂಡ, ಬ್ರಾಹ್ಮಣ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು ಕೂಡ ಸಹ ಕೇಳಿದಾಗ, ನೀವು ಎಲ್ಲಿ ಏನು ಮಾಡಬೇಕಾದ್ರೂ ನಾವು ನಿಮ್ಮ ಜೊತೆಯಲ್ಲಿದ್ದು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನಮ್ಮ ರೋಟರಿ ಎಲ್ಲ ಸದಸ್ಯರು ಸಹಾಯದಿಂದ ಇವತ್ತು ಈ ಕ್ಯಾಂಪನ್ನು ನಡೆಸೋಕ್ಕೆ ಒಂದು ಒಳ್ಳೇದಾಯಿತು. ಇವತ್ತು ನಮ್ಮ ಸತೀಶ್ ಸರ್ ಹೇಳ್ದಂಗೆ ಗಡಿ ಭಾಗದಲ್ಲಿರೋದು, ಮುಳಬಾಗಲ್ ತಾಲೂಕು ಗಡಿ ಭಾಗದಲ್ಲಿ, ನೆಕ್ಸ್ಟ್ ಬಿಟ್ಟರೆ ಆಂಧ್ರನೇ. ಇಂಥ ಒಂದು ಗಡಿ ಭಾಗದಲ್ಲಿ ನಮ್ಮ ಆಸ್ಟರ್ ವೈಟ್ ಫೀಲ್ಡ್ ಆಸ್ಪತ್ರೆಯಿಂದ ಇಲ್ಲಿ ನಮಗೊಂದು ತಪಾಸಣೆ ಕಾರ್ಯಕ್ರಮ ತಪಾಸಣೆ ಮಾಡ್ತಾ ಇರೋದು ಒಳ್ಳೇದಲ್ಲ, ಸಾರ್ವಜನಿಕರಿಗೆಲ್ಲ ಒಂದೇ ಒಳ್ಳೇದಾಯ್ತು. ಈ ಒಂದು ಯಾವ ಥರ ನಡ್ಕೋಬೇಕು, ಯಾವ ಥರ ನಡೆಸಬೇಕು, ಯಾವ ಥರ ನಾವು ಫಾಲೋ ಮಾಡಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಯಾಕಂದ್ರೆ ಜ್ವರ ಚಿಕ್ಕ ಮಕ್ಕಳಿಗೆ 100 ಬಂದ್ರೇನು ಗೊತ್ತಾಗಲ್ಲ ನಮಗೆ. 102 ಬಂದ, 104 ಬಂದರೆ, ಅದು ಜಾಸ್ತಿ ಬಂದಾಗ ಫಿಟ್ಸ್ ಬರುತ್ತೆ. ಫಿಟ್ಸ್ ಬಂದಾಗ ನಮ್ಗೇನಂತೇವೆ, ಓ ಏನೋ ಜ್ವರ ಜಾಸ್ತಿ ಅಂತಲ್ಲ. ಅವಾಗ ಅದಕ್ಕೆ ಚೆಕ್ ಮಾಡ್ಕೋಬೋದು ಫಸ್ಟು. ಬೇಗನೆ ಚೆಕ್ ಮಾಡ್ಕೊಳ್ಳೋದು. ಅದು ಫಸ್ಟಲ್ಲೇ ಚೆಕ್ ಮಾಡ್ಕೊಂಡ್ರೆ ಯಾವುದೇ ಏನು ಪ್ರಾಬ್ಲಮ್ ಇರಲ್ಲ. ಇವತ್ತು ಸಾರ್ ಹೇಳ್ದಂಗೆ ಇವತ್ತು ಚೆಕ್ ಮಾಡ್ಕೊಂಡ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದಾದಾಗ BPL card ಇರೋರ್ಗು ನಮ್ಮ ಹಾಸ್ಪಿಟಲ್ ಬಂದಾಗ ಅಲ್ಲಿಗೆ ನಮ್ಗೆ ಅದು ಅವ್ರು ಕ್ಲಿಯರ್ ಆಗತ್ತಂದ್ರೆ ಅವ್ರು ನಾವು ಏನ್ ಬೇಕನ್ನು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಬಹಳ ಸಂತೋಷ ಆಗಕ್ಕೆ. ಯಾಕಂದ್ರೆ ನಮ್ಮ ಮುಳಬಾಗಲಲ್ಲಿ ಬಂದು ನಮ್ಗೆ ಈ ತರ ಒಂದು ಹೆಲ್ಪ್ ಮಾಡ್ತಾರೆ ಹಾಸ್ಪಿಟ್ಲಿಂದ ಅಂದ್ರೆ, ಆಸ್ಟರ್ ವೈಟ್ ಫೀಲ್ಡ್ ಹಾಸ್ಪಿಟ್ಲಿಂದ ನಮ್ಗೆ ಇಷ್ಟು ಹೆಲ್ಪ್ ಮಾಡ್ತಾರೆ ಅಂದ್ರೆ ನಾವೆಲ್ಲರೂ ಅವ್ರನ್ನ ಸ್ಪಂದಿಸ್ಬೇಕು. ಅವ್ರು ಹೇಳಿದ್ ನಾವು ಕೇಳಬೇಕು. ಯಾವ ತರ ಹೇಳಿದ್ರೆ ಆ ಥರ ನಡ್ಕೊಂಡ್ರೆ ನಮ್ಗೆ ಪ್ರಾಬ್ಲಮ್ ಇರಲ್ಲ. ಒಂದು 3 ವರ್ಷ ಟ್ಯಾಬ್ಲೆಟ್ ತಗೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಲೈಫೆಲ್ಲ ತಗೊಳ್ಳೋದಾಗ ನಾವು 3 ವರ್ಷ ತಗೊಂಡ್ರು ಒಳ್ಳೇದಾಗತ್ತಲ್ವಾ? ಅದಕ್ಕೋಸ್ಕರ ಒಳ್ಳೆ ಒಂದು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಎಲ್ಲರೂ, ನಮ್ಮ ತಾಲೂಕಿನ ಎಲ್ಲ ಜನತೆನೂ, ಸಾರ್ವಜನಿಕರು ಬಂದು, ಇನ್ನೂ ಟೈಮು 1:30ವರೆಗೂ ಇದೆ, ಎಲ್ಲ ಚೆಕಪ್ ಮಾಡಿಸ್ಬೇಕು. ಬೇರೆಯವ್ರಿಗೂ ಫೋನ್ ಮಾಡಿ ಇನ್ನು ಬರೋರ್ನು ಕೂಡ ಕರೆಸಿ ಒಳ್ಳೆ ಒಂದು ಅವ್ರಿಗೆ ಒಂದು ಟ್ರೀಟ್ಮೆಂಟ್ ಕೊಡಿಸಿ ತಪಾಸಣೆ ಮಾಡಿದಾಗ ಎಲ್ರಿಗೂ ಒಂದೇ ಒಳ್ಳೇದಾಗುತ್ತೆ. ಇದಕ್ಕೆ ನಾವು 3-4 ದಿವಸದಿಂದ ನಾನು ಒಂದು ಅಡ್ವರ್ಟೈಸ್ ಮಾಡಿದ್ದೀವಿ. ಎಲ್ಲರೂ ಬರ್ತಾ ಇದ್ದಾರೆ, ಫೋನು ಬರ್ತಾ ಮಾಡ್ತಾರೆ, ಸರ್ ನಾವು ಬರ್ತಾ ಬರ್ತಾ ಇದೆ ಅಂತ. ಬರಲಿ, ಬಂದವ್ರಿಗೆಲ್ಲರೂ ನಾವು ಚೆಕಪ್ ಮಾಡಿಸಿ ಅವ್ರಿಗೆ ಒಳ್ಳೇದಾಗ್ಲಿ. ಯಾಕಂದ್ರೆ ಅವ್ರ ಕುಟುಂಬದಲ್ಲಿ ಅವ್ರು ನಂಬ್ಕೊಂಡು ನಾಲ್ಕು ಜನ ಇರ್ತಾರೆ. ಅವ್ರು ಚೆನ್ನಾಗಿದ್ರೆ ಅವ್ರ ಕುಟುಂಬನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಬಂದು ಚೆಕಪ್ ಮಾಡ್ಕೊಂಡು ಉಚಿತವಾಗಿ ತಪಾಸಣೆ ಮಾಡ್ತಾ ಇದ್ದಾರೆ. ಹೆಚ್ಚಿನ ಒಂದು ತಪಾಸಣೆ ಮಾಡಬೇಕಾದ್ರೆ ಡಾಕ್ಟ್ರೇ ಹೇಳ್ತಾರೆ ಅಡ್ರೆಸ್, ಅಡ್ರೆಸ್ ಕೊಡಿ ನಾವು ಮಾಡಿಸ್ಕೋಬೋದು. ಇದಕ್ಕೆ ಮುಂದಿನ ದಿನಗಳಲ್ಲಿ ನಮಗೆ ಗಡಿ ಭಾಗದಲ್ಲಿ ನಂಗ್ಲಿಯಲ್ಲಿ ಒಂದ್ಸಲಿ ಕೊಟ್ರೆಗನ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ತಪಾಸಣೆಗೆ ಪೇಷಂಟ್ಗಳು ಕರ್ಕೊಂಬಂದು ನಾವು ತಪಾಸಣೆ ಮಾಡ್ಕೊಡ್ತೀವಿ. ಇವಾಗ ನಾವು ಮುಳಬಾಗಿಲು ಕೊಟ್ಟಿದ್ದೀರಿ. ಇವತ್ತು ಗೊತ್ತಾಯ್ತು ನಮ್ಗೆ ಮೊಟ್ಟ ಮೊದಲಿಗೆ ಇದೇ ನಮಗೆ ಇದು ಮೂರ್ಛೆ ರೋಗದ ಒಂದು ತಪಾಸಣೆಯನ್ನ ಮಾಡ್ತಾ ಇರೋದು. ಇನ್ನೊಂದ್ಸಲಿ ನಮ್ಗೊಂದು ನೆಂಗ್ಲಿನೋ ಅಂತ ಕಡೆ ಒಂದು ಕಡೆ ಕೊಟ್ರೆ ಇನ್ನ ಹೆಚ್ಚಿನ ರೀತಿಯಲ್ಲಿ ತಾಲೂಕ್ನಂತ ಎಲ್ಲ ನಾವು ಅಡ್ವರ್ಟೈಸ್ ಮಾಡಿ ತಾಲೂಕ್ನಂತ ಎಲ್ಲ ಇರೋ ಮೂರ್ಛೆ ರೋಗಗಳನ್ನ ಪೇಷಂಟ್ಗಳನ್ನ ಕರ್ಕೊಂಡೋಗಿ ನಾವು ಚೆಕಪ್ ಮಾಡಿಸಿ ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ ಅಂತೇಳಿ ನಾವೆಲ್ಲರೂ ಒಂದು ಸಾರ್ವಜನಿಕರನ್ನ ಕರ್ಸ್ಕೊಂಡ್ಬಂದು ಇವತ್ತು ಚೆಕಪ್ ಮಾಡಿಸ್ತಾ ಇದ್ದೀವಿ. ಇದೇ ರೀತಿ ನಮ್ಮ ರೋಟರಿ ಮುಳಬಾಗಿಲು ರೋಟರಿ ಸೆಂಟ್ರಲ್ ಸದಸ್ಯರು ಎಲ್ಲ ಸಹಾಯದಿಂದ ಮತ್ತು ನಮ್ಮ ಬೆಂಗಳೂರು ರೋಟರಿ IT corridor ಮತ್ತು ಅವರ ಸಹಾಯದಿಂದ ಮತ್ತು ಆಸ್ಟರ್ ವೈಟ್ ಫೀಲ್ಡ್ ಆಸ್ಪತ್ರೆ ಅವರ ಸಹಾಯದಿಂದ ಇವತ್ತು ಈ ಕ್ಯಾಂಪನ್ನು ನಡೀತಾ ಇದೆ. ಇದಕ್ಕೆ ಎಲ್ಲರೂ ಬಂದು ನೀವು ಚೆಕ್ ಮಾಡಿಸ್ಕೊಳೋದಕ್ಕೆ, ನೀವು ಒಳ್ಳೇದಾಗೋದಕ್ಕೆ, ನಾವು ಎಲ್ಲರೂ ಈ ಕ್ಯಾಂಪ್ಗೆ ಬಂದಿದ್ದಕ್ಕೆ ನಿಮ್ಗೆಲ್ರಿಗೂ ಸ್ವಾಗತಿಸ್ತಾ ಈ ನಾಲ್ಕು ಮಾತು ಮಾತಾಡಿಸ್ಕೊಂಡು ಎಲ್ರಿಗೂ ನಮಸ್ಕಾರ ಸರ್. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ. ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರನ್ನು ನಮ್ಮ ಎಸ್ ರಮೇಶ್ ಅವರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನ ಎಲ್ಲ ಜನತೆಗೂ ಮತ್ತು ಆಸ್ಟರ್ ವೈಟ್ ಫೀಲ್ಡ್ ಆಸ್ಪತ್ರೆಯ ಸಿಬ್ಬಂದಿಗರು ಮತ್ತು ನಮ್ಮ ಡಾಕ್ಟರ್ ಆದ ಸತೀಶ್ ರುದ್ರಪ್ಪ ಸಾರು ಮತ್ತು ರೋಟರಿ ಬೆಂಗಳೂರು IT corridor Jagadish sir ಅವರು ಮತ್ತು ಎಲ್ಲ ನಮ್ಮ ರೋಟರಿ ಸದಸ್ಯರು ಎಲ್ಲ ಸೇರಿ ಇವತ್ತು ಮೂರ್ಛೆ ರೋಗ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಮಾರುತಿ ಸ್ಕೂಲಲ್ಲಿ ನಡೆಸ್ಬೇಕಂತ ಕೇಳಿದಾಗ ನಮ್ಮ ಶ್ರೀಧರ್ ಸರನ್ನ ಅವರು ಮನಸ್ಫೂರ್ತಿಯಿಂದ ಇಲ್ಲೇ ಮಾಡಿ ನಿಮಗೆ ಏನು ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ ಅಂತೇಳಿ ನಮ್ಗೆ ಇದು ಕೊಟ್ಟರು. ಅದೇ ರೀತಿ ನಮ್ಮ ಶ್ರೀನಿವಾಸ್ ಸರ್ ಅವರು ಕೂಡ, ಬ್ರಾಹ್ಮಣ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು ಕೂಡ ಸಹ ಕೇಳಿದಾಗ ನೀವು ಎಲ್ಲಿ ಏನು ಮಾಡಬೇಕಾದ್ರೂ ನಾವು ನಿಮ್ಮ ಜೊತೆಯಲ್ಲಿದ್ದು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನಮ್ಮ ರೋಟರಿ ಎಲ್ಲ ಸದಸ್ಯರು ಸಹಾಯದಿಂದ ಇವತ್ತು ಈ ಕ್ಯಾಂಪನ್ನು ನಡೆಸೋಕ್ಕೆ ಒಂದು ಒಳ್ಳೇದಾಯಿತು. ಇವತ್ತು ನಮ್ಮ ಸತೀಶ್ ಸರ್ ಹೇಳ್ದಂಗೆ ಗಡಿ ಭಾಗದಲ್ಲಿರೋದು, ಮುಳಬಾಗಿಲು ತಾಲೂಕು ಗಡಿ ಭಾಗದಲ್ಲಿ, ನೆಕ್ಸ್ಟ್ ಬಿಟ್ಟರೆ ಇನ್ನು ಆಂಧ್ರನೇ. ಇಂಥ ಒಂದು ಗಡಿ ಭಾಗದಲ್ಲಿ ನಮ್ಮ ಆಸ್ಟರ್ ವೈಟ್ ಫೀಲ್ಡ್ ಆಸ್ಪತ್ರೆಯಿಂದ ಇಲ್ಲಿ ನಮ್ಗೊಂದು ತಪಾಸಣೆ ಕಾರ್ಯಕ್ರಮ ತಪಾಸಣೆ ಮಾಡ್ತಾ ಇರೋದು ಒಳ್ಳೇದಲ್ಲ, ಸಾರ್ವಜನಿಕರಿಗೆಲ್ಲ ಒಂದೇ ಒಳ್ಳೇದಾಯ್ತು. ಈ ಒಂದು ಯಾವ ಥರ ನಡ್ಕೋಬೇಕು, ಯಾವ ಥರ ನಡೆಸಬೇಕು, ಯಾವ ಥರ ನಾವು ಫಾಲೋ ಮಾಡಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಯಾಕಂದ್ರೆ ಜ್ವರ ಚಿಕ್ಕ ಮಕ್ಕಳಿಗೆ 100 ಬಂದ್ರೇನು ಗೊತ್ತಾಗಲ್ಲ ನಮಗೆ, 102 ಬಂದ 104 ಬಂದ್ರೆ, ಅದು ಜಾಸ್ತಿ ಬಂದಾಗ ಫಿಟ್ಸ್ ಬರುತ್ತೆ. ಫಿಟ್ಸ್ ಬಂದಾಗ ನಮ್ಗೆ ಏನಂತೇವೆ, ಓ ಏನೋ ಜ್ವರ ಜಾಸ್ತಿ ಅಂತಲ್ಲ, ಅವಾಗ ಅದಕ್ಕೆ ಚೆಕ್ ಮಾಡ್ಕೋಬೋದು ಫಸ್ಟು.
ಬೇಗನೆ ಚೆಕ್ ಮಾಡ್ಕೊಳ್ಳೋದು, ಅದು ಫಸ್ಟಲ್ಲೇ ಚೆಕ್ ಮಾಡ್ಕೊಂಡ್ರೆ ಯಾವುದೇ ಏನು ಪ್ರಾಬ್ಲಮ್ ಇರಲ್ಲ. ಇವತ್ತು ಸಾರ್ ಹೇಳ್ದಂಗೆ ಇವತ್ತು ಚೆಕ್ ಮಾಡ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದಾದಾಗ BPL card ಇರೋರ್ಗೆ ನಮ್ಮ ಹಾಸ್ಪಿಟಲ್ ಬಂದಾಗ ಅಲ್ಲಿಗೆ ನಮ್ಗೆ ಅದು ಅವ್ರು ಕ್ಲಿಯರ್ ಆಗತ್ತಂದ್ರೆ ಅವ್ರು ನಾವು ಏನ್ ಬೇಕಂದ್ರೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಬಹಳ ಸಂತೋಷ ಆಗಕ್ಕೆ. ಯಾಕಂದ್ರೆ ನಮ್ಮ ಮುಳಬಾಗಲಲ್ಲಿ ಬಂದು ನಮ್ಗೆ ಈ ತರ ಒಂದು ಹೆಲ್ಪ್ ಮಾಡ್ತಾರೆ ಹಾಸ್ಪಿಟ್ಲಿಂದ ಅಂದ್ರೆ, ಆಸ್ಟರ್ ವೈಟ್ ಫೀಲ್ಡ್ ಹಾಸ್ಪಿಟ್ಲಿಂದ ನಮ್ಗೆ ಇಷ್ಟು ಹೆಲ್ಪ್ ಮಾಡ್ತಾರೆ ಅಂದ್ರೆ ನಾವೆಲ್ಲರೂ ಅವ್ರನ್ನ ಸ್ಪಂದಿಸ್ಬೇಕು. ಅವ್ರು ಹೇಳಿದ್ ನಾವು ಕೇಳಬೇಕು. ಯಾವ ತರ ಹೇಳಿದ್ರೆ ಆ ಥರ ನಡ್ಕೊಂಡ್ರೆ ನಮ್ಗೆ ಪ್ರಾಬ್ಲಮ್ ಇರಲ್ಲ. ಒಂದು 3 ವರ್ಷ ಟ್ಯಾಬ್ಲೆಟ್ ತಗೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಲೈಫೆಲ್ಲ ತಗೊಳ್ಳೋದಾಗ ನಾವು 3 ವರ್ಷ ತಗೊಂಡ್ರು ಒಳ್ಳೇದಾಗುತ್ತಲ್ವಾ? ಅದಕ್ಕೋಸ್ಕರ ಒಳ್ಳೆ ಒಂದು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಎಲ್ಲರೂ, ನಮ್ಮ ತಾಲೂಕಿನ ಎಲ್ಲ ಜನತೆನೂ ಸಾರ್ವಜನಿಕರು ಬಂದು, ಇನ್ನೂ ಟೈಮು 1:30ವರೆಗೂ ಇದೆ, ಎಲ್ಲ ಚೆಕಪ್ ಮಾಡಿಸ್ಬೇಕು. ಬೇರೆಯವ್ರಿಗೂ ಫೋನ್ ಮಾಡಿ ಇನ್ನು ಬರೋರ್ನು ಕೂಡ ಕರೆಸಿ ಒಳ್ಳೆ ಒಂದು ಅವ್ರಿಗೆ ಒಂದು ಟ್ರೀಟ್ಮೆಂಟ್ ಕೊಡಿಸಿ ತಪಾಸಣೆ ಮಾಡಿದಾಗ ಎಲ್ರಿಗೂ ಒಂದೇ ಒಳ್ಳೇದಾಗುತ್ತೆ. ಇದಕ್ಕೆ ನಾವು 3-4 ದಿವಸದಿಂದ ನಾನು ಒಂದು ಅಡ್ವರ್ಟೈಸ್ ಮಾಡಿದ್ದೀವಿ. ಎಲ್ಲರೂ ಬರ್ತಾ ಇದ್ದಾರೆ, ಫೋನು ಬರ್ತಾ ಮಾಡ್ತಾರೆ, ಸರ್ ನಾವು ಬರ್ತಾ ಇದ್ದೀವಿ, ಬರ್ತಾ ಇದ್ದೀವಿ ಅಂತ. ಬರಲಿ, ಬಂದವ್ರಿಗೆಲ್ಲರೂ ನಾವು ಚೆಕಪ್ ಮಾಡಿಸಿ ಅವ್ರಿಗೆ ಒಳ್ಳೇದಾಗ್ಲಿ. ಯಾಕಂದ್ರೆ ಅವ್ರ ಕುಟುಂಬದಲ್ಲಿ ಅವ್ರು ನಂಬ್ಕೊಂಡು ನಾಲ್ಕು ಜನ ಇರ್ತಾರೆ. ಅವ್ರು ಚೆನ್ನಾಗಿದ್ರೆ ಅವ್ರ ಕುಟುಂಬನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಬಂದು ಚೆಕಪ್ ಮಾಡ್ಕೊಂಡು ಉಚಿತವಾಗಿ ತಪಾಸಣೆ ಮಾಡ್ತಾ ಇದ್ದಾರೆ. ಹೆಚ್ಚಿನ ಒಂದು ತಪಾಸಣೆ ಮಾಡಬೇಕಾದ್ರೆ ಡಾಕ್ಟ್ರೇ ಹೇಳ್ತಾರೆ ಅಡ್ರೆಸ್ಸು, ಅಡ್ರೆಸ್ ಕೊಡಿ ನಾವು ಮಾಡಿಸ್ಕೋಬೋದು. ಇದಕ್ಕೆ ಮುಂದಿನ ದಿನಗಳಲ್ಲಿ ನಮಗೆ ಗಡಿ ಭಾಗದಲ್ಲಿ ನಂಗ್ಲಿಯಲ್ಲಿ ಒಂದ್ಸಲಿ ಕೊಟ್ರೆಗನ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ತಪಾಸಣೆಗೆ ಪೇಷಂಟ್ಗಳು ಕರ್ಕೊಂಬಂದು ನಾವು ತಪಾಸಣೆ ಮಾಡ್ಕೊಡ್ತೀವಿ. ಇವಾಗ ನಾವು ಮುಳಬಾಗಿಲು ಕೊಟ್ಟಿದ್ದೀರಿ. ಇವತ್ತು ಗೊತ್ತಾಯ್ತು ನಮ್ಗೆ ಮೊಟ್ಟ ಮೊದಲಿಗೆ ಇದೇ ನಮಗೆ ಇದು ಮೂರ್ಛೆ ರೋಗದ ಒಂದು ತಪಾಸಣೆಯನ್ನ ಮಾಡ್ತಾ ಇರೋದು. ಇನ್ನೊಂದ್ಸಲಿ ನಮ್ಗೊಂದು ನೆಂಗ್ಲಿನೋ ಅಂತ ಕಡೆ ಒಂದು ಕಡೆ ಕೊಟ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾಲೂಕ್ನಂತ ಎಲ್ಲ ನಾವು ಅಡ್ವರ್ಟೈಸ್ ಮಾಡಿ ತಾಲೂಕ್ನಂತ ಎಲ್ಲ ಇರೋ ಮೂರ್ಛೆ ರೋಗಗಳನ್ನ ಪೇಷಂಟ್ಗಳನ್ನ ಕರ್ಕೊಂಡೋಗಿ ನಾವು ಚೆಕಪ್ ಮಾಡಿಸಿ ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ ಅಂತೇಳಿ ನಾವೆಲ್ಲರೂ ಒಂದು ಸಾರ್ವಜನಿಕರನ್ನ ಕರ್ಸ್ಕೊಂಡ್ ಬಂದು ಇವತ್ತು ಚೆಕಪ್ ಮಾಡಿಸ್ತಾ ಇದ್ದೀವಿ. ಇದೇ ರೀತಿ ನಮ್ಮ ರೋಟರಿ, ಮುಳಬಾಗಿಲು ರೋಟರಿ ಸೆಂಟ್ರಲ್ ಸದಸ್ಯರು ಎಲ್ಲ ಸಹಾಯದಿಂದ ಮತ್ತು ನಮ್ಮ ಬ್ಯಾಂಗ್ಳೂರು ರೋಟರಿ IT corridor ಮತ್ತು ಅವರ ಸಹಾಯದಿಂದ ಮತ್ತು ಆಸ್ಟರ್ ವೈಟ್ ಫೀಲ್ಡ್ ಆಸ್ಪತ್ರೆ ಅವರ ಸಹಾಯದಿಂದ ಇವತ್ತು ಈ ಕ್ಯಾಂಪನ್ನು ನಡೀತಾ ಇದೆ. ಇದಕ್ಕೆ ಎಲ್ಲರೂ ಬಂದು ನೀವು ಚೆಕ್ ಮಾಡಿಸ್ಕೊಳೋದಕ್ಕೆ, ನೀವು ಒಳ್ಳೇದಾಗೋದಕ್ಕೆ, ನಾವು ಎಲ್ಲರೂ ಈ ಕ್ಯಾಂಪ್ಗೆ ಬಂದಿದ್ದಕ್ಕೆ ನಿಮ್ಗೆಲ್ರಿಗೂ ಸ್ವಾಗತಿಸ್ತಾ ಈ ನಾಲ್ಕು ಮಾತು ಮಾತಾಡಿಸ್ಕೊಂಡು ಎಲ್ರಿಗೂ ನಮಸ್ಕಾರ ಸರ್. ಜೈ ಹಿಂದ್, ಜೈ ಕರ್ನಾಟಕ.